ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಹೊಂದಾಣಿಕೆ. ಕೌಸಲ್ಯರವರು ಮಗ ಆನಂದನೊಂದಿಗೆ ಸಂತೋಷದಿಂದ ಮಾತನಾಡುತ್ತಾ ಕುಳಿತಿರುವರು. ಆನಂದ್ ಮತ್ತು ದೀಪಾಳ ವಿವಾಹವಾಗಿ ಹದಿನೈದು ದಿನ ಕಳೆದಿತ್ತು ಅಷ್ಟೆ. ಬೀಗರೂಟ, ಹನಿಮೂನ್ ಅಂತ ಮಗ ಸರಿಯಾಗಿ ಮಾತನಾಡಲೇ ದೊರೆತಿರಲಿಲ್ಲ. ಹನಿಮೂನ್ನಿಂದ ವಾಪಸ್ ಬಂದ ನಂತರ ಮಗನೊಂದಿಗೆ ಮಾತನಾಡಲು ಕುಳಿತರು ಕೌಸಲ್ಯ. ಅಬ್ಬ, ಈಗಲಾದರೂ ನನಗೆ ಮನೆಯ ಕೆಲಸದಿಂದ ಮುಕ್ತಿ ದೊರೆಯಿತಲ್ಲ ಅಂತ ಯೋಚಿಸಿ ತುಂಬ ಸಂತೋಷವಾಗುತ್ತಿದೆ ಕಣೋ. ಇನ್ನು ಮನೆಯ ಕೆಲಸ ಎಲ್ಲ ದೀಪಾಳ ಮೇಲೆ ಬಿಡುತ್ತೇನೆ. ನಾನಂತೂ ದೇವಸ್ಥಾನ, ಲೇಡೀಸ್ ಕ್ಲಬ್ ಅಂತ ನನ್ನ ಪಾಡಿಗೆ ಇದ್ದು ಬಿಡಬೇಕು ಅಂದುಕೊಂಡಿದ್ದೇನೆ ಎನ್ನುವಾಗ ಮಗನು, ಯಾಕೆ ಅಮ್ಮ ತುಂಬ ಯೋಚನೆ ಮಾಡುತ್ತಿರೋ ಹಾಗಿದೆಯಲ್ಲ, ನಿಮಗೆ ಕೆಲಸದಿಂದ ಮುಕ್ತಿ ಸಂಜೆ ಮಾತ್ರ ದೊರೆಯುತ್ತೆ ಅನ್ನಿಸುತ್ತೆ, ಯಾಕೆ ಹಾಗೆ ಹೇಳುತ್ತಿದ್ದೀಯಾ ಆನಂದ್ ಎಂದು ಕೇಳುವಾಗ, ದೀಪಾ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ, ಮದುವೆಯ ನಂತರವೂ ಆಫೀಸ್ ಹೋಗುತ್ತಾಳೆ, ಹಾಗಿದ್ದ ಮೇಲೆ ನಿಮಗೆ ಮುಕ್ತಿಯಲ್ಲಿಂದ ಅಮ್ಮ? ಸಂಜೆ ಸಮಯದಲ್ಲಿ ದೀಪ ಎಲ್ಲ ಕೆಲಸಕ್ಕೂ ಸಹಾಯ ಮಾಡುತ್ತಾಳೆ ಎನ್ನುವಾಗ ಕೌಸಲ್ಯರವರ ಮುಖ ಕೋಪಗೊಳ್ಳುವುದು. ಅರೆ, ಇದೆಂತಹ ಮಾತಾಡುತ್ತಿದ್ದೀಯಾ ನೀನು? ಮದುವೆಯಾದ ನಂತರ ಕೆಲಸಕ್ಕೆ ಕಳುಹಿಸೋದಿಲ್ಲ ಅಂತ ಒಪ್ಪಿತಾನೆ ಮದುವೆಯಾಗಿದ್ದು ಎನ್ನುವಾಗ, ಒಪ್ಪಿಕೊಂಡಿದ್ದೆ ನಿಜ ಅಮ್ಮ, ಆದರೆ ದೀಪ ನನಗಿಂತ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಇದ್ದಾಳೆ, ಅವಳಿಗೂ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇದೆ, ಹಾಗಿದ್ದ ಮೇಲೆ ಸುಮ್ಮನೆ ಯಾಕೆ ಕೆಲಸ ಬಿಡೋದು? ಇಂದಿನ ದುಬಾರಿ ಜೀವನದಲ್ಲಿ ಇಬ್ಬರೂ ಕೆಲಸ ಮಾಡಿದರೆ ಸಂತೋಷವಾಗಿ ಜೀವನ ನಡೆಸಲು ಸಾಧ್ಯ ಎನ್ನುವನು. ಹಾಗೇನಿಲ್ಲ, ನೀನು ಅಕ್ಕ ಸಣ್ಣವರಿದ್ದಾಗ ನಿನ್ನ ತಂದೆಯ ಸಣ್ಣ ವರಮಾನದಲ್ಲಿ ನಾವೆಲ್ಲರೂ ಜೀವಿಸಿಲ್ಲವೇ? ಅವಳಿಗೆ ಮನೆಯಲ್ಲಿ ಇರೋದು ಅಂದರೆ ಬೇಜಾರು ಕಾಣುತ್ತೆ, ಅದಕ್ಕೆ ಕೆಲಸಕ್ಕೆ ಹೋಗುತ್ತೀನಿ ಅಂತ ನಿನ್ನ ಕಿವಿ ತುಂಬಿದ್ದಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ ಆನಂದ್, ಅವಳು ಕೆಲಸಕ್ಕೆ ರಿಸೈನ್ ಮಾಡಿ ಇಲ್ಲಿ ಮನೆಯಲ್ಲಿಯೇ ಇರಲಿ ಎಂದು ಆಜ್ಞೆ ಮಾಡುವರು. ಅಷ್ಟರಲ್ಲಿ ದೀಪಾ, ಅತ್ತೆ ನನಗೆ ಕೆಲಸ ಬಿಡಲು ಸಾಧ್ಯವಿಲ್ಲ, ಅಷ್ಟಕ್ಕೂ ನಾನು ಕೆಲಸ ಬಿಟ್ಟು ಮನೆಯಲ್ಲಿದ್ದು ಏನು ಮಾಡಲಿ ಎನ್ನುವಾಗ, ನೋಡು ದೀಪಾ, ನಮ್ಮ ಕುಟುಂಬದಲ್ಲಿ ಗಂಡಸರಲ್ಲದೆ ಹೆಂಗಸರು ಕೆಲಸಕ್ಕೆ ಹೋಗಿಲ್ಲ, ಅದೇ ರೀತಿ ನೀನು ಕೆಲಸಕ್ಕೆ ಹೋಗಬೇಡ ಅಷ್ಟೆ. ಆನಂದ್, ನನಗೆ ಇದರ ಬಗ್ಗೆ ಮತ್ತೊಮ್ಮೆ ಚರ್ಚಿಸಲು ಇಷ್ಟವಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳಿ ಒಳಗೆ ಹೋಗುವರು. ಆನಂದ್ ಯಾವುದೇ ವಿಷಯಕ್ಕೂ ತಾಯಿಯ ಮಾತನ್ನು ಮೀರುತ್ತಿರಲಿಲ್ಲ.
ದೀಪಾ ಆನಂದನೊಂದಿಗೆ, ದಯವಿಟ್ಟು ನನಗೆ ಕೆಲಸಕ್ಕೆ ಹೋಗಲು ಅವಕಾಶ ಮಾಡಿಕೊಡಿ. ನಮಗೆ ಈಗ ಅಲ್ಲದಿದ್ದರೂ ಮುಂದಿನ ಜೀವನಕ್ಕೆ ಇಬ್ಬರ ಕೆಲಸ ಕೂಡ ಅವಶ್ಯಕತೆ ಇದೆ. ಅದು ಅಲ್ಲದೆ ನನ್ನನ್ನೇ ನಂಬಿ ನನ್ನ ತಮ್ಮ ವಿದ್ಯಾಭ್ಯಾಸ ಮುಂದುವರಿಸುತ್ತಿದ್ದಾನೆ. ಅವನಿಗೆ ನನ್ನ ಸಹಾಯವಿಲ್ಲದೆ ಮುಂದುವರಿಯಲು ಸಾಧ್ಯವಿಲ್ಲ ಆನಂದ್. ತಂದೆ ಇಲ್ಲದೆ ತಾಯಿಯೇ ನಮ್ಮನ್ನು ಅಲ್ಲಿ ಇಲ್ಲಿ ಕೆಲಸ ಮಾಡಿ ಓದಿಸಿದ್ದರು. ಈಗ ಅವರನ್ನು ನೋಡಿಕೊಳ್ಳಲು ಬೇರೆ ಯಾರೂ ಇಲ್ಲ. ಆದ್ದರಿಂದ ನನ್ನ ತಮ್ಮ ಇದೊಂದು ವರ್ಷ ಓದಿ ಕೆಲಸಕ್ಕೆ ಸೇರಿದರೆ ಅವರ ಪಾಡಿಗೆ ಅವರು ಜೀವನ ನಡೆಸುತ್ತಾರೆ. ಆದ್ದರಿಂದ ದಯವಿಟ್ಟು ನನ್ನನ್ನು ಆಫೀಸಿಗೆ ಹೋಗಬೇಡ ಅಂತ ಮಾತ್ರ ಹೇಳಬೇಡಿ ಎನ್ನುವಾಗ, ನೋಡು ದೀಪಾ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಮೊದಲಿನಿಂದಲೂ ಅಷ್ಟೇ ತಾಯಿಯ ಯಾವುದೇ ಮಾತನ್ನು ಕಡೆಗಣಿಸಿಲ್ಲ. ಆದ್ದರಿಂದ ನೀನು ಅವರ ಮಾತಿಗೆ ಬೆಲೆ ಕೊಡಲೇಬೇಕು. ನಿನ್ನ ಖರ್ಚಿಗೆ ನಾನು ಹಣ ನೀಡುತ್ತೇನೆ ಎನ್ನುವಾಗ ದೀಪಾ, ನೀವು ಎಷ್ಟು ಹಣ ನೀಡಿದರೂ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೆ ನೀವು ಖರ್ಚು ಮಾಡೋದು ಸರಿ ಬರೋದಿಲ್ಲ ಆನಂದ್ ಎಂದು ಎಷ್ಟೇ ಗೋಗರೆದರೂ ಆನಂದ್ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಕಣ್ಣೀರು ಸುರಿಸುತ್ತಾ ಕೋಣೆ ಸೇರುವಳು. ಆನಂದ್ ಇಕ್ಕಟ್ಟಿಗೆ ಸಿಲುಕುವನು. ಮಾರನೇ ದಿನ ದೀಪಾ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಇರುವಳು. ಅತ್ತೆಗೆ ತುಂಬ ಸಂತೋಷವಾಗುತ್ತೆ. ಅವಳಿಂದ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುವರು. ಅಂದು ಸಂಜೆ ದೀಪಾ ರೆಡಿಯಾಗಿ ಬಂದು ಹೊರಗೆ ಹೋಗಲೆಂದು ಬಾಗಿಲ ಬಳಿ ಬಂದಾಗ, ಅರೆ ದೀಪಾ, ಎಲ್ಲಿಗೆ ಹೊರಟೆ ಎಂದು ಕೇಳುವಾಗ, ಅತ್ತೆ, ನನ್ನ ಗೆಳತಿಯ ವಿವಾಹ ಒಂದು ವಾರದಲ್ಲಿ ನಿಶ್ಚಯವಾಗಿದೆ. ಆದ್ದರಿಂದ ಸ್ವಲ್ಪ ಶಾಪಿಂಗ್ ಮಾಡೋಣ ಎಂದಿದ್ದಾಳೆ, ಅದಕ್ಕೆ ಹೋಗುತ್ತಿದ್ದೇನೆ ಎನ್ನುವಾಗ, ಅದರ ಅವಶ್ಯಕತೆ ಇಲ್ಲ ದೀಪಾ, ಸುಮ್ಮನೆ ಅವಳೊಂದಿಗೆ ಹೋಗಿ ನೀನು ಏನಾದರೂ ಬೇಡದ್ದನ್ನು ಕೊಂಡುಕೊಂಡು ಖರ್ಚು ಜಾಸ್ತಿಯಾಗುತ್ತೆ. ಆದ್ದರೀಗ ಆದ್ದರಿಂದ ಈಗ ಎಲ್ಲಿಗೂ ಹೋಗಬೇಡ. ನಾಳೆ ನಾವೆಲ್ಲರೂ ಹೋಗಲಿಕ್ಕಿದೆ, ಆಗ ಹೋದರೆ ಸಾಕು. ಈಗ ಮನೆಯ ಕೆಲಸ ಮುಗಿಸು ಎನ್ನುವಾಗ, ಅತ್ತೆ, ನಾನು ನಿಮಗೆ ಬೇಕಾದ ಅಡುಗೆಗಳನ್ನೆಲ್ಲ ಮಾಡಿಟ್ಟಿದ್ದೇನೆ, ಬೇರೇನು ಕೆಲಸವಿಲ್ಲ ಎನ್ನುವಳು. ಅತ್ತೆ ಅವಳೊಂದಿಗೆ, ನಾನು ಬರುತ್ತೇನೆ ಅಂತ ಹೇಳಿದ್ದೇನೆ, ನನಗಾಗಿ ಕಾಯುತ್ತಿರುತ್ತಾಳೆ. ನನ್ನ ಬಾಲ್ಯದ ಗೆಳತಿ ಅವಳು, ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಎನ್ನುವಾಗ, ನಾನು ಹೇಳಿದ ಮೇಲೆ ಮುಗೀತು, ಈಗ ನನಗೆ ಒಳ್ಳೆ ಕಾಫಿ ಮಾಡಿಕೊಂಡು ಬಾ, ತುಂಬ ತಲೆ ನೋಯುತ್ತಿದೆ ಎನ್ನುವಾಗ ದೀಪಾ ಬೇಸರದಿಂದ ಅಡುಗೆ ಮನೆ ಸೇರುವಳು. ಒಂದು ವಾರದ ನಂತರ ಆನಂದ್ ರಜೆಯ ದಿನ ಮನೆಯಲ್ಲಿದ್ದಾಗ ದೀಪಾ ಅಡುಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಮಗನೊಂದಿಗೆ, ನೋಡು ಆನಂದ್, ದೀಪಾ ತುಂಬ ಹಣ ಖರ್ಚು ಮಾಡುತ್ತಾಳೆ.
ಅವಳ ಕೈಯಲ್ಲಿ ಹಣ ಯಾಕೆ ನೀಡುತ್ತೀಯ? ಅಲ್ಲಮ್ಮ, ಅವಳು ಈಗಾಗಲೇ ಕೆಲಸ ಬಿಟ್ಟಿದ್ದಾಳೆ, ಅವಳಿಗೆ ಏನಾದರೂ ಖರ್ಚು ಇರುತ್ತಲ್ವಾ? ಅದು ಅಲ್ಲದೆ ಮನೆ ಸಾಮಗ್ರಿ ತರಲು ಅಂತ ಅವಳೇ ತಾನೇ ಹೋಗೋದು. ಅವಳು ಅನಾವಶ್ಯಕ ಖರ್ಚು ಮಾಡೋದಿಲ್ಲ ಎನ್ನುವಾಗ, ಮನೆ ಸಾಮಗ್ರಿಗಳನ್ನೆಲ್ಲ ನೀನೇ ತಂದರೆ ಸಾಕಲ್ಲವಾ? ಸುಮ್ಮನೆ ಅವಳ ಬಳಿ ಯಾಕೆ ಹಣ ನೀಡುತ್ತೀಯ? ನನಗ್ಯಾಕೋ ಇದೆಲ್ಲ ಹಿಡಿಸೋದಿಲ್ಲ. ನಿನ್ನ ತಂದೆ ಇದ್ದಾಗ ಮನೆಯ ಖರ್ಚು ವೆಚ್ಚಗಳನ್ನು ತಂದೆಯೇ ನೋಡಿಕೊಳ್ಳುತ್ತಿದ್ದರು. ನಾನು ಯಾವುದಕ್ಕೂ ತಲೆ ಹಾಕುತ್ತಿರಲಿಲ್ಲ. ಹೆಂಗಸರ ಕೈಯಲ್ಲಿ ಹಣ ಬಂದರೆ ಅನಾವಶ್ಯಕ ಖರ್ಚೇ ಜಾಸ್ತಿಯಾಗುತ್ತೆ ಎನ್ನುವಾಗ, ಅಮ್ಮ, ನೀವು ದೀಪಾಳ ವಿಷಯದಲ್ಲಿ ಯಾಕೋ ತಪ್ಪು ತಿಳಿಯುತ್ತಿದ್ದೀರಾ ಎನ್ನುವಾಗ, ಅವಳು ಬಂದು ಆಗಲೇ ಒಂದು ತಿಂಗಳಾಗಲಿಲ್ಲ, ಅಷ್ಟು ಬೇಗ ನಿನ್ನ ಕಿವಿ ಊದಿದ್ದಾಳಾ? ಈಗ ನಾನು ಏನೇ ಹೇಳಿದರೂ ನಿನಗೆ ತಪ್ಪು ಅನ್ನಿಸುತ್ತೆ. ಈ ಮನೆಯಲ್ಲಿ ನಾನು ಹೇಳುವ ಮಾತೇ ಅಂತಿಮ. ಹಾಗಿದ್ದು ನೀನು ನನ್ನೊಂದಿಗೆ ತರ್ಕಕ್ಕೆ ಬಂದರೆ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎನ್ನುವರು. ಸರಿ ಅಮ್ಮ, ಇನ್ನು ನಾನು ದೀಪಾಳ ಕೈಯಲ್ಲಿ ಹಣ ನೀಡೋದಿಲ್ಲ, ಈಗ ನಿಮಗೆ ಸಂತೋಷನಾ ಎನ್ನುತ್ತಾ ಕೋಪದಿಂದ ಒಳ ನಡೆಯುವನು. ಕೌಸಲ್ಯ ಸಂತೋಷದಿಂದ ನಗುತ್ತಾ ಒಳಹೋಗುವರು. ಇವರ ಮಾತುಗಳನ್ನೆಲ್ಲ ದೀಪಾ ಕೇಳಿಸಿಕೊಂಡು ಕಣ್ಣೀರು ಹಾಕುತ್ತಾ ಒಳ ನಡೆಯುವಳು. ಹೀಗೆ ಅತ್ತೆಯು ಸಣ್ಣ ಪುಟ್ಟ ಮಾತುಗಳಿಗೆಲ್ಲ ದೀಪಾಳನ್ನು ಆನಂದನೊಂದಿಗೆ ದೂರುತ್ತಾ ತನ್ನ ಮಾತನ್ನೇ ಎಲ್ಲರೂ ಪಾಲಿಸಬೇಕು ಎಂದು ಗಾಂಭೀರ್ಯದಿಂದ ಇರುವರು. ಅದೊಂದು ದಿನ ದೀಪಾ ತನ್ನ ಬಟ್ಟೆಗಳನ್ನೆಲ್ಲ ಸೂಟ್ಕೇಸಿನಲ್ಲಿ ತೆಗೆದಿಡುವಳು. ಆನಂದ್, ಅರೆ ದೀಪಾ, ಇದನ್ನೆಲ್ಲ ತೆಗೆದಿಟ್ಟು ಎಲ್ಲಿಗೆ ಹೊರಟೆ ಎನ್ನುವಾಗ, ಸಾಕಾಯ್ತು ಆನಂದ್, ನನಗೆ ಇಲ್ಲಿ ಉಸಿರು ಕಟ್ಟಿದ ಅನುಭವವಾಗುತ್ತೆ. ಮೊದಲು ನನ್ನ ಕೆಲಸವನ್ನು ಬಿಡಿಸಿದರು ನಿಮ್ಮ ತಾಯಿ, ಈಗ ಪ್ರತಿಯೊಂದು ವಿಷಯಕ್ಕೂ ನಿಮ್ಮ ಕೈಯನ್ನೇ ಕಾಯಬೇಕಾದ ಪರಿಸ್ಥಿತಿ. ಎದ್ದರೂ ತಪ್ಪು, ನಿಂತರೂ ತಪ್ಪು, ಎಲ್ಲದಕ್ಕೂ ನನ್ನ ತಪ್ಪನ್ನೇ ಹುಡುಕುತ್ತಿರುತ್ತಾರೆ. ಇಂತಹ ಉಸಿರು ಕಟ್ಟುವ ಪರಿಸ್ಥಿತಿಯಲ್ಲಿ ಇನ್ನು ನಾನು ಇಲ್ಲಿ ಇರಲಾರೆ. ನಿಮಗೆ ಹೇಗೆ ಬೇಕೋ ಹಾಗೆ ಜೀವಿಸಿ, ನಾನು ಮನೆಗೆ ಹೋಗುತ್ತಿದ್ದೇನೆ ಎನ್ನುವಾಗ, ದೀಪಾ, ಅಮ್ಮನ ಸಣ್ಣ ಸಣ್ಣ ಮಾತುಗಳಿಗೆ ನೀನು ಇಷ್ಟು ಕೋಪ ತರಿಸಿಕೊಂಡರೆ ಹೇಗೆ? ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿ ಹೋಗುತ್ತೆ, ಸ್ವಲ್ಪ ಎಲ್ಲವನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗು ಎನ್ನುವಾಗ, ಇಲ್ಲ ಆನಂದ್, ನನಗೆ ಹೀಗೆ ಜೀವಿಸಲು ತುಂಬ ಕಷ್ಟವಾಗುತ್ತೆ. ಇಷ್ಟೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಕೆಲಸವನ್ನು ಬಿಟ್ಟು, ಗೆಳತಿಯರನ್ನು ಸಂಪರ್ಕಿಸೋದನ್ನು ಬಿಟ್ಟು, ನನ್ನ ಇಷ್ಟಗಳನ್ನೇ ಬಿಟ್ಟು ಕೂತಿದ್ದೇನೆ. ಆದರೂ ಅತ್ತೆಗೆ ಅದು ಯಾವುದೂ ಸಾಕಾಗೋದಿಲ್ಲ ಎಂದರೆ ಇನ್ನೂ ನಾನು ಇಲ್ಲಿ ಇರಲಾರೆ ಎನ್ನುತ್ತಾ ಅತ್ತೆಯೊಂದಿಗೆ ಏನೂ ಹೇಳದೆ ದೀಪ ಮನೆ ಬಿಟ್ಟು ಹೋಗುವಳು.
ಅವಳು ಹೋಗುವುದನ್ನು ನೋಡಿ ಆನಂದ್, ದೀಪ ಎಲ್ಲಿಗೆ ಹೋಗುತ್ತಿದ್ದಾಳೆ ಎನ್ನುವಾಗ, ಸಾಕಾಗಿ ಹೋಗಿದೆ ಅಮ್ಮ ಅವಳಿಗೆ ಹೊಂದಾಣಿಕೆಯ ಜೀವನ ನಡೆಸಿ, ಆದ್ದರಿಂದ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಇನ್ನು ನಿಮಗೆ ಯಾರಿಂದಲೂ ತೊಂದರೆ ಆಗೋದಿಲ್ಲ ಎನ್ನುತ್ತಾ ಬೇಸರದಿಂದ ರೂಮಿಗೆ ಹೋಗಿ ಕಣ್ಣೀರು ಸುರಿಸುವನು. ಮಾರನೇ ದಿನ ಆನಂದ್ ಎಂದಿನಂತೆ ಇರಲಿಲ್ಲ. ದೀಪ ಇಲ್ಲದೆ ತುಂಬ ಬೇಸರದಿಂದಲೇ ಮನೆಯಲ್ಲಿ ಇರುತ್ತಿದ್ದ. ಮೊದಲಿನಂತೆ ತಾಯಿಯೊಂದಿಗೆ ತಮಾಷೆ ಮಾತನಾಡುವುದಾಗಲಿ ಮಾಡುತ್ತಿರಲಿಲ್ಲ. ಕೌಸಲ್ಯರವರಿಗೆ ಒಬ್ಬರಿಗೆ ಕುಳಿತು ತುಂಬ ಬೇಜಾರು ಎನ್ನಿಸತೊಡಗಿತ್ತು. ಮನೆಯಲ್ಲಿ ಎಲ್ಲ ಕೆಲಸವನ್ನು ಅವರೇ ಮಾಡಬೇಕಿತ್ತು. ಮನೆ ಕೆಲಸ ಮುಗಿಸಿ ಅಡುಗೆ ಮಾಡಿ ಸುಸ್ತಾಗಿ ಹೋಗಿದ್ದರು. ಆನಂದ್ ಇದು ಯಾವುದನ್ನು ತಲೆಗೆ ಹಚ್ಚಿಕೊಳ್ಳುತ್ತಿರಲಿಲ್ಲ. ರಾತ್ರಿ ಊಟ ಮಾಡಲು ಕುಳಿತಾಗ, ಅಮ್ಮ ಹಸಿವಾಗುತ್ತಿದೆ ಎನ್ನುವಾಗ, ಆನಂದ್ ಇವತ್ತು ಒಂದು ದಿನ ಹೋಟೆಲಿನಿಂದ ತರಿಸಿ ತಿನ್ನು. ಅರೆ, ಹೋಟೆಲಿನಿಂದ ಯಾಕೆ ತರಿಸಲಿ ಅಮ್ಮ, ನೀವು ಮಡಿಗೆ ಅನ್ ಮನೆಯಲ್ಲಿ ಅಡುಗೆ ಮಾಡಲಿಲ್ಲವೇ ಎನ್ನುವಾಗ, ಇಲ್ಲ ಕಣೋ, ನನಗೆ ಕೆಲಸ ಮಾಡಿ ಇವತ್ತು ತುಂಬ ಕಾಲು ನೋವು, ಒಬ್ಬಳೇ ಎಲ್ಲ ಕೆಲಸ ಹೇಗೆ ಮಾಡಲಿ ಎನ್ನುವಾಗ, ಅಮ್ಮ ನನಗೆ ಹೊರಗಿನ ಊಟ ಮಾಡಲು ಆರೋಗ್ಯ ಸರಿಯಿಲ್ಲ ಕಣಮ್ಮ, ನನಗೆ ಮನೆಯಲ್ಲಿ ಮಾಡಿದ ಅಡುಗೆಯೇ ಬೇಕು ಎನ್ನುವಾಗ, ಆನಂದ್ ನೀನು ನನ್ನ ಆರೋಗ್ಯದ ಬಗ್ಗೆ ಚಿಂತಿಸುತ್ತಾನೇ ಇಲ್ಲವಲ್ಲ. ಅಮ್ಮ ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಓವರ್ ಆ್ಯಕ್ಟಿಂಗ್ ಮಾಡುತ್ತೀರಾ, ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಹೋಗಬಹುದಲ್ಲ ಎನ್ನುವಾಗ, ಏನು ನಾನು ಆ್ಯಕ್ಟಿಂಗ್ ಮಾಡುತ್ತಿದ್ದೇನಾ, ಎಂತಹ ಮಾತನಾಡುತ್ತಿದ್ದೀಯಾ ಆನಂದ್? ಯಾಕಮ್ಮ ನೀವು ಇದೇ ರೀತಿ ತಾನೇ ದೀಪಾಳೊಂದಿಗೆ ವರ್ತಿಸುತ್ತಿದ್ದದ್ದು? ಅವಳು ಮನೆಯ ಕೆಲಸ ಎಷ್ಟೇ ಕಷ್ಟವಾದರೂ ಒಬ್ಬಳೇ ಮಾಡಿಕೊಳ್ಳುತ್ತಿದ್ದಳು. ಅಷ್ಟಕ್ಕೂ ಸಾಲದೆ ನೀವು ಅವಳನ್ನು ಸ್ವಲ್ಪವೂ ಪ್ರೀತಿಸುತ್ತಿರಲಿಲ್ಲ. ಅವಳನ್ನು ಗೆಳತಿಯರೊಂದಿಗೆ ಸುತ್ತಾಡಲು ಬಿಡುತ್ತಿರಲಿಲ್ಲ. ಕೊನೆಗೆ ಅವಳಿಗೆ ಖರ್ಚಿಗೆ ಹಣ ಅಂತ ಕೊಟ್ಟರೂ ಅದನ್ನು ಕೊಡಬೇಡ ಅಂತ ಹೇಳುತ್ತಿದ್ದೀರಾ. ಹೊಂದಾಣಿಕೆ ಮಾಡಿಕೊಂಡು ಹೋಗಿ ಎಂದರೂ ಕೇಳಿಸುತ್ತಿರಲಿಲ್ಲ. ಈಗ ನೀವೇ ಹೇಳುತ್ತೀರಾ ಸ್ವಲ್ಪ ಅಡ್ಜಸ್ಟ್ ಮಾಡು ಅಂತ. ಅದೆಂತಹ ಮಾತು ಅಮ್ಮ? ಈಗ ನಾನು ಇಂತಹ ಮಾತುಗಳನ್ನು ಹೇಳುವಾಗ ನಿಮಗೆ ತುಂಬ ಬೇಸರವಾಗಬಹುದು. ಆದರೆ ನಿಮ್ಮ ಕಠೋರ ಮಾತಿನಿಂದ ದೀಪ ದಿನವೂ ಹೀಗೆ ಬೇಸರ ಪಡುತ್ತಿದ್ದಳು. ಆದರೂ ಒಂದು ದಿನವೂ ನನ್ನೊಂದಿಗೆ ಹೇಳುತ್ತಿರಲಿಲ್ಲ. ನೀವು ಆಡುವ ಮಾತುಗಳು ನಾನೇ ಅಂದು ಮರೆಯಲ್ಲಿ ನಿಂತು ಕೇಳಿಸಿಕೊಂಡಿದ್ದೆ.
ಅವಳ ಎಲ್ಲ ಸ್ವಾತಂತ್ರ್ಯವನ್ನು ನೀವು ಕಸಿದುಕೊಂಡಿದ್ದೀರಾ. ನಿಮ್ಮ ಮಗಳೊಂದಿಗೆ ಅತ್ತೆ ಹೀಗೆಲ್ಲ ಮಾಡಿದರೆ ನೀವು ಹೇಗೆ ಸಹಿಸಿಕೊಳ್ಳುತ್ತೀರಾ ಎನ್ನುವಾಗ ಕೌಸಲ್ಯರವರಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ನೀನು ಸರಿ ಹೇಳುತ್ತಿದ್ದೀಯ ಮಗನೇ, ನನ್ನ ಗೆಳತಿಯರ ಮಾತು ಕೇಳಿ ಸೊಸೆಯಂದಿರು ಹೀಗೆ ಇರುತ್ತಾರೆ ಹಾಗೆ ಇರುತ್ತಾರೆ ಅಂತ ನಾನು ಅವಳೊಂದಿಗೆ ದಬ್ಬಾಳಿಕೆ ಮಾಡಿದೆ. ತುಂಬ ತಪ್ಪು ಮಾಡಿದ್ದೇನೆ ಅವಳೊಂದಿಗೆ. ಆದ್ದರಿಂದ ಅವಳ ಬಳಿ ಕ್ಷಮೆ ಯಾಚಿಸಬೇಕು ಎನ್ನುವಾಗ, ಬೇಡ ಅಮ್ಮ, ಅವಳೊಂದಿಗೆ ಕ್ಷಮೆ ನಾನು ಕೇಳುತ್ತೇನೆ, ನೀವು ಕ್ಷಮೆ ಕೇಳಿ ಸಣ್ಣವರಾಗಬೇಡಿ. ಆದರೆ ನೀವು ಒಂದು ಸಾರಿ ಅವಳಿಗೆ ಕರೆ ಮಾಡಿ ಮನೆಗೆ ವಾಪಸ್ ಕರೆದರೆ ಅವಳು ಖಂಡಿತ ಬರುತ್ತಾಳೆ ಎನ್ನುತ್ತಾ ಒಳಗೆ ಹೋಗುವನು. ನಂತರ ಕೌಸಲ್ಯರವರು ದೀಪಾಳಿಗೆ ಕರೆ ಮಾಡಿ, ನೋಡಮ್ಮ ದೀಪಾ, ನಾನು ನಿನ್ನೊಂದಿಗೆ ತುಂಬ ತಪ್ಪು ಮಾತನಾಡಿದ್ದೇನೆ. ನನಗೆ ಅದರಲ್ಲದರ ಅರಿವಾಗಿದೆ. ನನ್ನನ್ನು ದಯವಿಟ್ಟು ಕ್ಷಮಿಸಮ್ಮ. ನೀನಿಲ್ಲದೆ ನನ್ನ ಮಗನ ಜೀವನ ಸಂತೋಷವಾಗಿಲ್ಲ. ಆದ್ದರಿಂದ ದಯವಿಟ್ಟು ಮನೆಗೆ ಬಾ, ನಾವಿಬ್ಬರು ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸೋಣ. ನಿನಗೆ ನಿನ್ನ ಕೆಲಸಕ್ಕೆ ಹೋಗಬಹುದು, ಮನೆಯ ಎಲ್ಲ ಕೆಲಸದಲ್ಲೂ ನಾನು ಸಹಾಯ ಮಾಡುತ್ತೇನೆ ಎನ್ನುವಾಗ, ಅಯ್ಯೋ ಅತ್ತೆ, ನೀವು ನನ್ನೊಂದಿಗೆ ಕ್ಷಮೆ ಯಾವತ್ತೂ ಕೇಳಬೇಡಿ, ನೀವು ಹಿರಿಯವರು. ಸರಿ, ನಾನು ಈಗಲೇ ಹೊರಟು ಬರುತ್ತೇನೆ ಎನ್ನುತ್ತಾ ದೀಪ ಸಂತೋಷದಿಂದ ಮನೆಗೆ ಬರುವಳು. ಅವಳು ಬಂದಿದ್ದನ್ನು ನೋಡಿ ಅತ್ತೆಯು ಅವಳಿಂದ ಪ್ರೀತಿಯಿಂದ ಅಪ್ಪಿಕೊಳ್ಳುವರು. ಆನಂದನಿಗೆ ಇದೆಲ್ಲ ಕನಸೋ ಎಂದೆನಿಸಿಬಿಟ್ಟಿತು. ನಂತರದ ದಿನಗಳಲ್ಲಿ ಅತ್ತೆ ಸೊಸೆ ಎಲ್ಲ ಕೆಲಸಗಳನ್ನು ಅಡುಗೆಗಳನ್ನು ಹೊಂದಾಣಿಕೆಯಿಂದ ಮಾಡುತ್ತಾ ಸೊಸೆಯು ಆಫೀಸಿಗೆ ಹೋಗಿ ಬರುವಾಗ ತನಗೆ ಮಾಡಿ ಮುಗಿಸಲು ಸಾಧ್ಯವಾಗುವ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ದೀಪ ಸಂಜೆಗೆ ಅಡುಗೆ ಮಾಡಿ ಇಡುತ್ತಿದ್ದಳು. ಸಂತೋಷದಿಂದ ಜೀವನ ಸಾಗಿತ್ತು. ಯಾವ ಯಾವುದೇ ವಿಷಯವಿರಲಿ, ನಾವು ಹಠದಿಂದ ಕುಳಿತರೆ ಸಾಧ್ಯವಾಗುವುದಿಲ್ಲ. ಹೊಂದಾಣಿಕೆಯಿಂದ ಮುಂದಕ್ಕೆ ಹೋದರೆ ಜೀವನ ಸುಮಧುರವಾಗಿರುತ್ತದೆ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.